ಮುಸಲ್ಮಾನರಿಗೆ ನಾಲ್ಕು ಪರ್ಸೆಂಟ್ ರಿಸರ್ವೇಶನ್ ಯಾವ್ದ್ರಲ್ಲಿ? ಸರ್ಕಾರಿ ಕಾಮಗಾರಿಗಳಲ್ಲಿ. ಯಾಕೆ ಸಿದ್ದರಾಮಯ್ಯನವರೇ, ಹಿಂದೂಗಳಲ್ಲಿ ಯಾರು ಬಡವರು ಕಾಣ್ತಾ ಇರಲಿಲ್ವಾ? ಹಿಂದೂಗಳಲ್ಲಿರ್ತಕ್ಕಂಥವ್ರಿಗೆ ಸರ್ಕಾರಿ ನೌಕರಿಗಳಲ್ಲಿ, ಸರ್ಕಾರಿ ಕಾಮಗಾರಿಗಳಲ್ಲಿ ಇವತ್ತು ರಿಸರ್ವೇಶನ್ ಕೊಡಬೇಕು ಅಂತ ಅನ್ನಿಸ್ಲಿಲ್ಲ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ? ಯಾವ ಸಿದ್ದರಾಮಯ್ಯನವರು ಅಧಿಕಾರಕ್ಕೆ ಬರುವ ಮುನ್ನ ಅಹಿಂದ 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 ಅಂತ ಭಾಷಣ ಮಾಡ್ತಾ ಇದ್ರು, ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದು ಮುಖ್ಯಮಂತ್ರಿಗಳ ಕುರ್ಚಿ ಕುಳಿತ ನಂತರದಲ್ಲಿ ಹಿಂದುಳಿದ ಸಮಾಜಗಳು ಎಲ್ಲವೂ ಕೂಡ ಮರ್ತ್ಬಿಟ್ರೆ, ವಾಲ್ಮೀಕಿ ಸಮಾಜವನ್ನ ಮರ್ತ್ರೆ, ನೇಕಾರ ಸಮಾಜವನ್ನ ಮರ್ತ್ರೆ, ಇವತ್ತು ಮೀನುಗಾರ ಸಮಾಜವನ್ನ ಮರ್ತ್ರೆ, ಇವತ್ತು ದಲಿತ ಸಮಾಜವನ್ನ ಮರ್ತ್ರೆ, ಮಡಿವಾಳ ಸಮಾಜವನ್ನು ಕೂಡ ಮರ್ತ್ರೆ, ರಾಜ್ಯದಲ್ಲಿನ ಎಲ್ಲ ಹಿಂದುಳಿದ ಸಮಾಜಗಳನ್ನು ಕೂಡ ಕೈಬಿಟ್ಟು ನೀವು ಯಾವುದೇ ಒಂದು ಯೋಜನೆಗಳನ್ನ ಕೊಡಲಿಲ್ಲ. S C P T, S C P S P T S P ಹಣ, ಯಾವ ಹಣ ರಾಜ್ಯದಲ್ಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಸಾಮಾಜಿಕ ಶೈಕ್ಷಣಿಕ ಅಭಿವೃದ್ಧಿಗೋಸ್ಕರ ಹಣವನ್ನು ಕೊಡಬೇಕಾಗಿತ್ತು. ಇವತ್ತು ಸಿದ್ದರಾಮಯ್ಯನವರ ಎಲ್ಲ ಹಣವನ್ನ, ಮೂವತ್ತೆಂಟು ಸಾವಿರ ಕೋಟಿ ಹಣವನ್ನ ಇವತ್ತು ಬೇರೆ ಕಡೆಗೆ ವರ್ಗಾವಣೆ ಮಾಡಿ ದುರುಪಯೋಗ ಆಗಿರ್ತಕ್ಕಂಥದ್ದು ಕೂಡ ನಾವು ನೋಡ್ತಾ ಇದ್ದೇವೆ. ಹಾಗಾಗಿ ಮಾನ್ಯ ಸಿದ್ದರಾಮಯ್ಯನವರೇ, ನೀವು ಅಹಿಂದ ನಾಯಕರಲ್ಲ, ರಾಜ್ಯದಲ್ಲಿ ಹಿಂದುಳಿದ ವರ್ಗಗಳ ನಾಯಕರಲ್ಲ, ರಾಜ್ಯದ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಸಮಾಜಕ್ಕೆ ನ್ಯಾಯ ಕೊಡ್ತಕ್ಕಂಥ ನಾಯಕರಲ್ಲ, ಕೇವಲ ಮುಸಲ್ಮಾನರಿಂದ ಹೊರಟಿರ್ತಕ್ಕಂಥ ಒಂದು ಅಲ್ಪಸಂಖ್ಯಾತ ನಾಯಕ ಆಗಿ ಹೊರಟಿದ್ದಾರೆ ಹೊರತು ಇವತ್ತು ನಿಮ್ಮಿಂದ ರಾಜ್ಯದಲ್ಲಿ ಅಭಿವೃದ್ಧಿ ಕಾಣೋದಕ್ಕೆ ಸಾಧ್ಯ ಇಲ್ಲ, ಅಭಿವೃದ್ಧಿ ಕಾಣೋದಕ್ಕೆ ಸಾಧ್ಯ ಇಲ್ಲ.